ಹೊಸ ವಿಡಿಯೋಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ಏನಿರುತ್ತಂದ್ರೆ, ನಾನಿವಾಗ R C B versus K K R match ನೋಡೋಕ್ಕೆ ಇವತ್ತು ಡೇಟ್ ಬಂದ್ಬಿಟ್ಟು ಹದಿನೇಳನೇ ತಾರೀಕು ಶನಿವಾರ. ನಮ್ಮ ಮನೆ ಅಂಗಳದಲ್ಲಿ R C B versus K K R match ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೊಹ್ಲಿ ಸರ್ ಅವರು ರಿಟೈರ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಇಡೀ ಸ್ಟೇಡಿಯಂ ಎಲ್ಲ ವೈಟ್ ಜೆರ್ಸಿ ತುಂಬಿ ತುಳುಕ್ತಾ ಇರ್ತದೆ. ಅದರಲ್ಲಿ ಬೇರೆ ನಾವು ಮ್ಯಾಚ್ ನೋಡೋಕೆ ಹೋಗ್ತಾ ಇದ್ದೀನಿ. ಆಂಟಿ ಆ ಜಾವ್, ಮೇ ಲೇಕೆ ಚಲ್ತಾ ಪಕಡ. ಹಾ ಆಂಟಿ ಆ ಜಾವ್ ಆ ಜಾವ್. ಯಪ್ಪ. ಹಾ ಆರಾಮ್ಸೆ. ಇವಾಗ ಅಯ್ಯೋ ಉದರ್ ಮೇ ಸಪೋರ್ಟ್ ಕರೇಗ, ನಮಗೆ ಹಿಂದಿ ಬರಲ್ಲ. ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ಕೊನೆಗೂ ನಮ್ಮ ಸ್ಟೇಷನಿಂದ ಟೋಕನ್ ಇಸ್ಕೊಂಡಿದ್ದೀನಿ ಕಬ್ಬನ್ ಪಾರ್ಕ್ಗೆ ಅರವತ್ತು ರೂಪಾಯಿ ಚಾರ್ಜು. ಇವಾಗ ಇನ್ನೂ ಒಂದು ನಿಮಿಷ ಇದೆ, ಇಲ್ಲಿ ಬರುತ್ತೆ ಮೆಟ್ರೋ. ಇಲ್ಲಿ ಒಂದೇ ಸರಿ ಹೋಗಿ ಸ್ಟೇಡಿಯಂ ಹತ್ರ ಸಿಗೋಣ. ಅದಕ್ಕಿಂತ ಮುಂಚೆ ಮೆಟ್ರೋದಲ್ಲಿ ಹೆಂಗಿರುತ್ತೆ ಪ್ರಯಾಣ ಅಂತ ಒಂದು ಕ್ಲಿಪ್ ಹಾಕಿ ನೋಡ್ಕೊಂಬನ್ನಿ. ಇವಾಗ ಕೊನೆಗೂ ಮೆಟ್ರೋ ಸ್ಟೇಷನಿಂದ ಹೊರಗಡೆ ಬಂದೆ. ನನ್ನ ಕಣ್ ಮುಂದೆನೇ ಸ್ಟೇಡಿಯಂ ಇದೆ. ಆಲ್ರೆಡಿ ಜನ ಸಾಗರ ಇದೆ. ಇಷ್ಟು ದಿನ ಸ್ಟೇಡಿಯಂ ಹತ್ರ ಬಂದ್ರೆ ಯಾವಾಗಲೂ ರೆಡ್ ಜೆರ್ಸಿ ಕಾಣಿಸೋದು, ಇವಾಗ ವೈಟ್ ಜೆರ್ಸಿ ಕಾಣಿಸ್ತಾ ಇದೆ. ನೋಡೋಣ ಸ್ಟೇಡಿಯಂ ಒಳಗಡೆ ಹೆಂಗಿರುತ್ತೋ. ಇವಾಗ ಸದ್ಯಕ್ಕೆ ನಮ್ಮ ಸುಜಿತ್ ಗೌಡ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಟಾನಿಕ್ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಬಸ್ ಗಿಸ್ ಯಾವುದೇ ಬಂದ್ರೆ ನಾನು ಕವರ್ ಮಾಡಿ ಹಾಕ್ತೀನಿ ನೋಡಿ. ಮೇನ್ ಗೇಟ್ ಹತ್ರ ನಾನಿದ್ದೀನಿ. ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ. ಯಾಕಂದ್ರೆ ಇವಾಗ ಪ್ಲೇಯರ್ಸ್ ಎಲ್ಲ ಬರ್ಬೋದು, ಅದಕ್ಕೆ ಜನ ತುಂಬ್ಕೊಂಡಿದ್ದಾರೆ. ಇವಾಗ ಸದ್ಯಕ್ಕೆ ಬರುತ್ತೆ, ಬಸ್ ಬರುತ್ತೆ, ಆರ್ ಸಿ ಬಿ ಬಸ್ ಬರುತ್ತೆ. ಯಾಕೆ ಬಿಟ್ಟೇನಿ ಬ್ರೋ? ಬ್ರೋ ವಿರಾಟ್ ಬೆಂಕಿ ಬೆಂಕಿ ಬೆಂಕಿ. ಇವಾಗ ಕೊನೆಗೂ ಸ್ಟೇಡಿಯಂ ಬಂದೆ. ಫಸ್ಟ್ ಮ್ಯಾಚ್ಗೆ ಇಷ್ಟು ದಿನ ಮನೆಯಿಂದ ಹೊರಗಡೆ ಮ್ಯಾಚ್ ನೋಡಕ್ ಹೋಗ್ತಿದ್ದೆ. ಇವಾಗ ಮನೆ ಮ್ಯಾಚ್ ನೋಡಕ್ ಬಂದ್ರೆ ಫುಲ್ ಮಳೆ, ಆದ್ರೆ ಭಯಂಕರ ಹೊರಗಡೆನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಫುಲ್ ಅಂದ್ರೆ ಫುಲ್ ತೇವ ಆಗಿದ್ದೀವಿ. ಜೊತೆಗೆ ನಮ್ಮ ಫ್ರೆಂಡ್ ಇದಾರೆ ಪವನರ್ ಅಂತ. ಇವ್ರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಚಾಲೆಂಜ್ ಕೊಟ್ಟಿದೀವಿ, ಯಾರ್ ಕಮೆಂಟ್ಗೆ ಹೈಯೆಸ್ಟ್ ಲೈಕ್ ಬರುತ್ತೋ ಅವ್ರಿಗೊಂದು ಟಿಕೆಟ್ ಗಿವ್ ಅವೇ ಮಾಡ್ತೀವಿ ಅಂತ. ಅವ್ರು ಇವರು ಕಮೆಂಟ್ಗೆ ಹನ್ನೊಂದು ಸಾವಿರ ಲೈಕ್ ಬಂದಿತ್ತು. ಅದಕ್ಕೆ ಇವ್ರ ಜೊತೆ ನಾನು ಬಂದಿದ್ದೀನಿ. ಇವಾಗ ನಮ್ಮ ಅದೃಷ್ಟಕ್ಕೆ ಫಸ್ಟ್ ಟೈಮ್ ಬಂದ್ರೆ ನೋಡಿ ಮಳೆ ಭಯಂಕರ.
ಬ್ರೋ ಫಸ್ಟ್ ಟೈಮಾ?
ಹಾ, ಫಸ್ಟ್ ಟೈಮ್.
ಹೆಂಗ ಅನಿಸ್ತಾ ಇದೆ ಬ್ರೋ?
ಹೆಂಗ ಅನಿಸ್ತದೆ ಬ್ರೋ, ಬಂದಿರೋದೇ ಫಸ್ಟ್ ಟೈಮ್. ಈ ಪಾಟಿ ಮಳೆ ಹೋಯ್ತಾ ಬಿದ್ದದೆ.
ಆಗುತ್ತಂತೀರಾ?
ಪಕ್ಕ ಮ್ಯಾಚ್ ಆಗುತ್ತೆ, ಕಾದ್ ನೋಡೋಣ.
ಹೌದಾ ಅಣ್ಣ? ನೀವು ನಿಮ್ಮ ಹೆಸರು?
ಶಶಿಧರ್ ಬ್ರೋ.
ಹೌದಾ, ಎಲ್ಲಿಂದ ಬಂದಿರೋದು?
ನಮ್ದು ಇದೇ ಇಲ್ಲೇ ಇರೋದು, ನಮ್ದು ಹಾವೇರಿ.
ಹೌದಾ, ಮ್ಯಾಚ್ ನೋಡಕ್ ಬಂದಿರೋದು ಹೆಂಗೆ?
ಹಾ, ಫಸ್ಟ್ ಟೈಮ್.
ಹೆಂಗಿದೆ ಜೋಶು?
ಸೂಪರ್.
ಹೌದಾ?
ಇವನು ಹದಿನಾರು ವರ್ಷದಿಂದ ಬ- ಬರ್ತಾ ಇದಾರೆ. ಹದಿನಾರು ವರ್ಷ ಆದ್ಮೇಲೆ, ಹತ್ತು ವರ್ಷ ಆದ್ಮೇಲೆ ಬರ್ತಾ ಇದಾರೆ.
ಹೌದಾ, ಹದಿನಾರು. ಹೌದಾ, ಸೂಪರ್ ಅಣ್ಣ. ಬ್ರೋ ನೀವು ನಿಮ್ಮ ಹೆಸರು?
ನಮ್ಮ ಹೆಸರು ಶರತ್ ಅಂತ.
ನೀವೆಲ್ಲಿಂದ?
ನಾವು ರಾಣೆಬೆನ್ನೂರಿಂದ ಬಂದಿದ್ವಿ.
ಓ, ರಾಣಿ ಬೆನ್ನೂರ್ಕ ರಾಜ, ನಮ್ಗೆ ಗೊತ್ತಿರೋದು ಅದೊಂದೇ.
ನಾವು ಚೆನ್ನೈಯಲ್ಲಿ ನೋಡಿದ್ದೆ ನಿನ್ನ, ಚೆನ್ನೈಯಲ್ಲಿ.
ಹೌದಾ ಹೌದಾ. ಹಾ ನೋಡಿ, ಎಷ್ಟೋ ಜನ ಸೀಟಲ್ಲಿ ಕುತ್ಕೊಂಡಿಲ್ಲ ಮಳೆ ಬಂದಿದೆ ಅಂದ್ಬಿಟ್ಟು. ಇವಾಗ ನಾವಿರೋದು ಅಪ್ಪರು, ಅದು ಬಂದ್ಬಿಟ್ಟು ಲೋವರ್. ಪ್ಲೇಯರ್ಸ್ ಎಲ್ಲಿದ್ದಾರೆ ಅಂದ್ರೆ ನಮ್ಮ ಆಪೋಸಿಟ್ ಇದ್ದಾರೆ. ಮತ್ತೆ ಜೋರಾಗಿ ಬರ್ತಾ ಇದೆ. ನೋಡಿದ್ರಲ್ಲ ಅವನ್ನ, ಉಮೇಶ್.
ಹಾ, ಯಶನಾ?
ಹಾ, ಉಮೇಶ್ ಅಲ್ಲ. ನಿಂತೋಯ್ತು ಮಳೆ, ನಿಂತೋಯ್ತು ನಿಂತೋಯ್ತು ನಿಂತೋಯ್ತು. ಇವಾಗ ಮಳೆ ಸ್ವಲ್ಪ ಕಮ್ಮಿ ಆಗಿದೆ. ಇನ್ನು ಸ್ವಲ್ಪ ಕಮ್ಮಿ ಆದ್ರೆ ಕಂಪ್ಲೀಟ್ ಆಗಿ ನಿಂತೋಗುತ್ತೆ. ಪ್ಲೇಯರ್ಸ್ ಎಲ್ಲ ಗ್ರೌಂಡ್ ಬರ್ತಾರೆ. ಇನ್ನ ಇವಾಗ ನಿಂತೋದ್ರೆ ಇನ್ನ ಒನ್ ಅವರ್ ಆಗುತ್ತೆ ಸ್ಟಾರ್ಟ್ ಆಗಕ್ಕೆ. ಗ್ರೌಂಡ್ ಎಲ್ಲ ಕ್ಲೀನ್ ಮಾಡಿ ಟಾಸ್ ಹಾಕಿ.
ಫುಲ್ ನಿಂತಾಗದ ಒಳ ಬೈತಾವ್ರೆ ಈಗ. ಫುಲ್ ನಿಂತಾಯ್ತು.
ನಿಂತೋಯ್ತು ಮಳೆ, ನಿಂತೋಯ್ತು. ಅಣ್ಣ ಅಂತೂ ಫುಲ್ ಖುಷಿ.
ಆಯ್ತು, ಸ್ಟಾಪ್ ಆಗಿರೋ ಮಳೆ ಮತ್ತೆ ಸ್ಟಾರ್ಟ್ ಆಯ್ತು. ನೋಡಿ, ಟೈಮು ಹತ್ತು ಇಪ್ಪತ್ತಾಯ್ತು. ಗ್ರೌಂಡಲ್ಲಿ ಬಂದು ಡಿಸ್ಕಸ್ ಮಾಡ್ತಾವ್ರೆ, ಆದ್ರೆ ಇನ್ನ ಮಳೆ ನಿಂತಿಲ್ಲ. ಅಲ್ಲಿ ನೋಡಿ, ಇನ್ನ ಡಿಸ್ಕಸ್ ಮಾಡ್ತಾವ್ರೆ. ಇನ್ನ ಹತ್ತು ಐವತ್ತಾರು ಗಂಟೆ ಟೈಮ್ ಇದೆ. ಅಷ್ಟ್ರೊಳಗಡೆ ಮಳೆ ನಿಂತ್ರೆ ಮ್ಯಾಚ್ ನಡೆಯುತ್ತೆ, ಇಲ್ಲಾಂದ್ರೆ ಮ್ಯಾಚ್ ಕ್ಯಾನ್ಸಲ್. ನೋಡೋಣ, ಹಂಗೋ ಹಿಂಗೋ ಮಾಡಿ ಮ್ಯಾಚ್ ಸ್ಟಾರ್ಟ್ ಆದ್ರೆ ಸಾಕು. ಲಾಸ್ಟ್ ಐದೈದು ಅವರ್ ಆಡ್ಸೋ ಸಾಕು. ಇನ್ನೇನು ಸ್ವಲ್ಪ ಮಳೆ ನಿಂತ್ಬಿಟ್ರೆ ಆಯ್ತು. ಕೊನೆಗೂ ಮ್ಯಾಚ್ ಮುಗಿಸ್ಕೊಂಡು ನಾನಿವಾಗ ಮೆಟ್ರೋದಲ್ಲಿ ಇದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ. ಒಂದು ಕಡೆ ಬೇಜಾರು, ಅಷ್ಟು ಕೊಟ್ಟು ಹೋದ್ರೂ ಮ್ಯಾಚ್ ನೋಡೋಕ್ಕಾಗಿಲ್ಲ ಅಂತ. ಇನ್ನೊಂದು ಕಡೆ ಏನಂದರೆ ಆ ದುಡ್ಡನ್ನ ಮತ್ತೆ ರೀಫಂಡ್ ಮಾಡೋಕ್ಕಾಗಲ್ಲ. ಆನ್ಲೈನ್ ಆಗಿರೇನೋ ರೀಫಂಡ್ ಆಗಿ ಬರ್ತಾ ಇತ್ತು, ಅದು ಬೇರೆ ಬ್ಲಾಕಲ್ಲಿ ಇಸ್ಕೊಂಡಿದ್ದು. ಆಲ್ರೆಡಿ ಮಳೆಗೆ ಟಿಕೆಟ್ ಏನಾಗಿದೆ ಅಂದರೆ, ಟಿಕೆಟ್ ಯಾವ ಗತಿಯಾಗಿದೆ ಅಂದರೆ ನೋಡೋಕ್ಕೆ ಆಗ್ತಾಯಿಲ್ಲ, ಖಾಲಿ ಖಾಲಿ ಆಗಿದೆ. ಪ್ರಿಂಟಿಂಗ್ ಎಲ್ಲ ಹೋಗ್ಬಿಟ್ಟಿದೆ, ಆ ರೇಂಜಿಗೆ ಹೋಗಿದೆ. ಯಪ್ಪ. ಸದ್ಯಕ್ಕೆ ಇವಾಗ ಒಂದು ಕಡೆ ಬೇಜಾರಾಗಿ ಮನೆಗೆ ಹೋಗ್ತಾ ಇದ್ದೀನಿ.